ಎಲ್ಲರಿಗೂ ಒಂದು ಕಾಮನ್ ಪ್ರಾಬ್ಲಮ್ ಇದೆ, ನನಗೆ, ನಿಮಗೆ, ಪ್ರತಿಯೊಬ್ಬರಿಗೂ. ಏನು ಅಂತೀರಾ? Grey hairs. ಏನಪ್ಪ ಮಾಡೋದು ಈ ಗ್ರೇ ಹೇರ್ಸ್ಗೆ? ಕೆಮಿಕಲ್ ಡೈ ಹಾಕ್ಕೊಂಡ್ರೆ ಅರ್ಧ ಗಂಟೆಯಲ್ಲಿ ಕಲರ್ ಬಂದ್ಬಿಡುತ್ತೆ. ಬಟ್ ಅದು ಸ್ಕಿನ್ಗೆ ಎಷ್ಟು ಡ್ಯಾಮೇಜ್ ಮಾಡುತ್ತೆ, ಹೇರ್ಗೆ ಎಷ್ಟು ಡ್ಯಾಮೇಜ್ ಮಾಡುತ್ತೆ ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಆ ನಿಟ್ಟಿನಲ್ಲಿ ನೋಡೋಕೆ ಹೋದರೆ ಆಯುರ್ವೇದಿಕ್ದು ಒಂದು ರೆಮಿಡಿ ತಂದಿದ್ದೀನಿ. ಇಲ್ಲಿ ಫಸ್ಟ್ ಅದನ್ನು ನಿಮ್ಗೆ ಶೋ ಮಾಡಿಬಿಡ್ತೀನಿ. ನಮ್ಮ ಕೂದಲು ಅದೇ ಕಲರ್ ಅದೇ ಕಲರ್ ಬರುತ್ತೆ. ಏನಿರ್ಬೋದು ಅಂತೀರಾ? Welcome to Hema Nagaraj Vlogs. ನಾನು ಹೇಮಾ. ನಿಮ್ಗೆ ಗೊತ್ತಾಯ್ತಾ ಏನಿದು ಅಂತ? ಇದ್ರ ಬಗ್ಗೆ ನಾನು ಡೀಟೇಲ್ಸ್ ಕೊಡ್ತೀನಿ, ಇವತ್ತಿನ ವೀಡಿಯೋಲಿ ಮಾಡಿದ್ದೀನಿ. ಓಕೆ, ಇದು ಎಷ್ಟು ಹಾಕಬೇಕು ಅನ್ನೋದು ತುಂಬ ಸೂಕ್ಷ್ಮ ಇದು. ಓಕೆ, ಇದೆಷ್ಟು ನಾನು ಯಾವಾಗಲೂ ಹೇಳ್ತೀನಿ, ಒಂದು ವಸ್ತುವಿಂದ ನಮ್ಗೆ ಎಷ್ಟು ಪಾಸಿಟಿವ್ ಇದೆಯೋ ಅಷ್ಟೇ ನೆಗೆಟಿವ್ ಇದೆ. ಓಕೆ, ನೋಡಿ, ಗೊತ್ತಾಗಿದೆ ಏನಿದು ಅಂತ? ಇದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದೀನಿ ಇವತ್ತಿನ ವೀಡಿಯೋಲಿ, ನೋಡಿ. ಸೊ ಈಗ ಹೈಸ್ಕೂಲ್ ಹೋಗೋ ಮಕ್ಕಳು, ಮಿಡಿಲ್ ಸ್ಕೂಲ್ ಮಕ್ಕಳು, after twenty five thirty five chemical, ಬೆಳಗ್ಗೆ ಎದ್ದು ರಾತ್ರಿ ಮಲಗೋವರೆಗೂ ಕೆಮಿಕಲ್ ಇದ್ದೇ ಇರುತ್ತೆ. ಐದರ್ ನಮ್ಮ ಇಂಟೇಕು ಅಥವಾ ನಾವು ಪಾತ್ರೆ ತೊಳೆಯೋ ಸೋಪ್ ಇರ್ಬೋದು, ಅಥವಾ ಇದಿರ್ಬೋದು ಅಲ್ವಾ, ಸೆಂಟ್ ಹಾಕ್ಕೊಳ್ಳೋದು, ಪೌಡ್ರ್ ಹಾಕ್ಕೊಳ್ಳೋದು, ಮತ್ತೊಂದು ಮಗದೊಂದು ಇದ್ದೇ ಇರುತ್ತೆ. So all chemical. Next food habits ಅಲ್ವಾ? ನಾವು ಎಲ್ಲ ಪ್ರತಿಯೊಂದು ಮಕ್ಕಳು ಅಷ್ಟೇ ಈಗಿನ ಕಾಲದಲ್ಲಿ ಕರ್ಬೇವಿನ ಸೊಪ್ಪು ಎತ್ತಿಟ್ಬಿಟ್ಟು ಊಟ ಮಾಡ್ತಾರೆ, ನಲ್ಲಿಕಾಯಿನಂತೂ ಮುಟ್ಟೋದೇ ಇಲ್ಲ. ಓಕೆ, ನೆಕ್ಸ್ಟು ಹಾರ್ಮೋನಲ್ ಇಂಬ್ಯಾಲೆನ್ಸು, ಸಡನ್ನಾಗಿ ದಪ್ಪ ಆಗೋದು. ಓಕೆ, ಮತ್ತು ಇರ್ರೆಗ್ಯುಲರ್ ಪೀರಿಯಡ್ಸ್, ಇದು ಒಂದು ಮೇಯ್ನ್ ರೀಸನ್ಸ್. ಆಮೇಲೆ ಬಾಡಿ ಹೀಟ್, ತಲೆಗೆ ಎಣ್ಣೆನೇ ಹಾಕಲ್ಲ ಮಕ್ಕಳು ಈ ಕಾಲದ ಮಕ್ಕಳು. ಸೊ ಬಾಡಿ ಹೀಟ್, ಬಿಸಿಲಲ್ಲಿ ವಿಪರೀತ ಓಡಾಟ, stressful life. Okay, so stressful life, imbalance ಊಟ, ಸೊ ಎಲ್ಲ ರೀಸನ್ನು ಆಯಿತಾ. ನಮ್ಮ ಸರೌಂಡಿಂಗ್ಸು ಯಾವಾಗಂದರೆ ಅವಾಗ ಮಳೆ, ಗಾಳಿ, ಸೊ ಸೀಸನ್ ಚೇಂಜಸ್ ಇವೆಲ್ಲ ಇರುತ್ತೆ. ನಾವೇನು ಮಾಡಬೇಕು ಅಂದರೆ, ಇವಾಗ ನಾವು ಕೆಮಿಕಲ್ ಡೈ ಯೂಸ್ ಮಾಡ್ತೀವಿ, ತರ್ಟಿ ಮಿನಿಟ್ಸಲ್ಲಿ ಅದು ಬ್ಲ್ಯಾಕ್ ಆಗುತ್ತೆ. ಇದು ನಿಧಾನವಾದರೂ ಪ್ರಧಾನ ಆಗುತ್ತೆ. It will take time, but ನಿಮ್ಮ ಒಂದು ಕೂದಲು, ಒಂದೊಂದು ಬಿಳಿ ಕೂದಲು ಕಪ್ಪು ಮಾಡೋ ಶಕ್ತಿ ಇದೆ ಈ ಕಲ್ಲಿಗೆ. Okay, welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸ್ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನೋ ಹೇಳ್ತಾ ಯಾವ ರೀತಿ ಎಣ್ಣೆ ರೆಡಿ ಮಾಡಿದೆ ಅಂತ ನೋಡ್ಕೊಂಬನ್ನಿ. ಅದ್ರಲ್ಲಿ ನಾನು ಫುಲ್ಲು ಡೀಟೇಲ್ಸ್ ಕೊಟ್ಟಿದ್ದೀನಿ. ಸುಮಾರು ಜನದಲ್ಲಿ ಕಾಮನ್ ಪ್ರಾಬ್ಲಮ್ಸ್, ಅದು ಟೀನೇಜಲ್ಲಾಗಿರ್ಬೋದು, ಚಿಕ್ಕ ಚಿಕ್ಕ ಸ್ಕೂಲ್ ಗೋಯಿಂಗ್ ಮಕ್ಕಳು, ಹೈಸ್ಕೂಲ್ ಮಕ್ಕಳಾಗಿರ್ಬೋದು, ಅಥವಾ after thirty five forty years common problem ಅಂದರೆ ಗ್ರೇ ಹೇರ್ಸ್. ಗ್ರೇ ಹೇರ್ಸ್ಗೆ ರಾಮಬಾಣ ಈ ಪುಡಿ. ಏನು ಪುಡಿ ಅಂತ ನೋಡ್ತಿದ್ದೀರಾ? ಹೇಳ್ತೀನಿ. ಇದನ್ನು ನಾನು ಒಣಗಿರೋ ಫಾರ್ಮಲ್ಲಿ ತೊಗೊಂಡಿದ್ದೀನಿ. ಓಕೆ, ಇದನ್ನು ನೀವು ಡೈಯಾಗಿ ಯೂಸ್ ಮಾಡ್ಬೋದು, ಫೈನ್.
ಆಯಿಲಾಗಿ ಯೂಸ್ ಮಾಡ್ಬೋದು, ಆಯಿತಾ? ಮತ್ತು ಸೈಡ್ ಎಫೆಕ್ಟ್ಸ್ ಇರಲ್ಲ, ಬಟ್ ಅಂದ್ರೂ ಪ್ಯಾಚ್ ಟೆಸ್ಟ್ ಮಾಡಿ. ಓಕೆ, ಅದ್ಭುತವಾದ ಪುಡಿ ಇದು. ಓಕೆ, ಈ ಪುಡಿಯಿಂದನೇ ನಿಮಗೆ ಸುಮಾರಷ್ಟು ನಿಮ್ಮ ಹೇರ್ ಪ್ರಾಬ್ಲಮ್ಮು, ಸ್ಪ್ಲಿಟ್ ಎಂಡ್ಸು, ಕೂದಲು ಉದುರ್ತಿದೆ, ಮತ್ತು ದಟ್ಟವಾಗಿ ಬೆಳೀತಿಲ್ಲ, ಮತ್ತು ಏನಂತೀವಿ ಮಂದಕ್ಕಿಲ್ಲ ಕೂದಲು, ಉದ್ದ ಇಲ್ಲ ಅನ್ನೋದಕ್ಕೆಲ್ಲ ಸಲ್ಯೂಷನ್ ಇದೊಂದು ಪುಡಿ. Welcome to Hema Nagaraj Vlogs. ನಾನು ಹೇಮಾ. ಏನು ಪುಡಿ ಹೇಮಾ ಅಂತ ಅಂತಿದ್ದೀರಾ? ಇರಿ ಹೇಳ್ತೀನಿ. ಇದನ್ನು ಎಷ್ಟು ತೊಗೊಂಡಿದ್ದೀನಿ? ಒಂದು ಚಮಚದಷ್ಟು. ಇದು ಸುಮಾರು ಸಲ ನಾನು ವೀಡಿಯೋಲಿ ಹೇಳ್ತೀನಿ, ಆ್ಯಂಟಿ ಆಕ್ಸಿಡೆಂಟು ಆ್ಯಂಟಿ ಆಕ್ಸಿಡೆಂಟು ಅಂತ. ಆ ನಿಟ್ಟಿನಲ್ಲಿ ನಿಮ್ಗೆ ಗೊತ್ತಾಗ್ತಿದೆಯಾ ಇದೇನು ಅಂತ? ಇಲ್ಲ ಅಲ್ಲ? ಇದು ಬಂದ್ಬಿಟ್ಟು ಆ್ಯಂಟಿ ಆಕ್ಸಿಡೆಂಟ್ ತುಂಬಿರೋ ಶ್ಯಾಂಪು ಆಗಿ ಕೆಲಸ ಮಾಡುತ್ತೆ, ಕೂದಲು ಕಂಡೀಷ್ನರಾಗಿ ಕೆಲಸ ಮಾಡುತ್ತೆ, ಕೂದಲು ಉದುರೋದನ್ನ ತಡೆಗಟ್ಟೋ ಶಕ್ತಿ ಇರೋ ಹೈಬಿಸ್ಕಸ್ ದಾಸವಾಳ ಹೂವಿನ ಎಲೆ ಒಣಗಿಸಿರೋದು. ಓಕೆನಾ? ಇದು ಗೊತ್ತಾಯ್ತಾ? ವಿಟಮಿನ್ ಸಿ ಆ್ಯಂಟಿ ಆಕ್ಸಿಡೆಂಟ್ ತುಂಬಿ ತುಳುಕ್ತಿದೆ. ನಾನು ಯಾವಾಗಲೂ ಹೇಳ್ತೀನಿ, ಖಾಲಿ ಹೊಟ್ಟೆಯಲ್ಲಿ ಇದನ್ನು ತಿ ಕುಡೀರಿ ಅಥವಾ ತಿನ್ನಿ, ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅಂತ. ನಮ್ಮ ಬೆಟ್ಟದ ನಲ್ಲಿಕಾಯಿನ ಒಣಗಿಸಿರೋದು. ಓಕೆನಾ? ಪಿಗ್ಮೆಂಟೇಷನ್ ಬರೋದಕ್ಕೆ, ಗ್ರೇ ಹೇರ್ಸ್ ಬರೋದಕ್ಕೆ ನಮ್ಮ ಬಾಡಿ ಹೀಟೇ ಕಾರಣ. ಓಕೆ, ಆ ನಿಟ್ಟಿನಲ್ಲಿ ಬಾಡಿ ಹೀಟನ್ನ ಕಮ್ಮಿ ಮಾಡೋ ಶಕ್ತಿ ಇರೋ ಮೆಂತ್ಯೆ. ಓಕೆನಾ? ಇದಿಷ್ಟು ರಾಮಬಾಣ. ಹೇಮ ಇಷ್ಟರಲ್ಲಿ ಆಗೋಗುತ್ತಾ? ಇಲ್ಲ, ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೆ, ಹೇಳ್ತೀನಿ ರೀ. ಇದಿಷ್ಟು ರಾಮಬಾಣ ಆದರೆ ಇಲ್ಲೊಂದಿದೆ, ಇದೇ ಆ ಸೀಕ್ರೆಟ್. ಇದನ್ನು ಪಕ್ಕಕ್ಕಿಡ್ತೀನಿ. ಹಾಂ, ಏನೇಮ್ಮ ಇದು? ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಸುಮಾರು ಜನಕ್ಕೆ ಗೊತ್ತಿಲ್ಲ. ಸೊ ಏನು ಅಂತ ನಿಮ್ಗೇನಾದ್ರು ಗೊತ್ತಾಗ್ತಿದೆಯಾ? ಗೊತ್ತಾಗ್ತಿಲ್ವಾ? ಬನ್ನಿ, ವೀಡಿಯೋ ಮಾಡಬೇಕಾದ್ರೆ ಹೇಳ್ತೀನಿ ಇದು ಏನು ಅಂತ. ಓಕೆನಾ? ಎಲ್ಲೂ ವೀಡಿಯೋ ಸ್ಕಿಪ್ ಮಾಡದೆ ನೋಡಿ. ಓಕೆ, ಫಸ್ಟು ಇದನ್ನಿಷ್ಟು ಹಾಕ್ಕೊಂಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಫಾರ್ಮುಲಾ ಇದೆ, ಅದು ಏನು ಅಂತ ಹೇಳ್ತೀನಿ. ಇದು ಮುಳುಗಷ್ಟು ಎಣ್ಣೆ ಹಾಕ್ಬಾರ್ದು, ಇದು ಮುಳುಗಷ್ಟು ಎಣ್ಣೆ ಹಾಕ್ಬಾರ್ದು, ಎಣ್ಣೆ ಇದರೊಳಗೆ ಮುಳುಗಬೇಕು, ಅರ್ಥ ಆಯ್ತಾ? ಅಷ್ಟು ಇದು ಜಾಸ್ತಿ ಬೇಕಾದ್ರೆ ಮಾಡಿಟ್ಕೊಳ್ಬೋದು. ನಾನು ಇದನ್ನು ಬ್ಲ್ಯಾಕ್ ಸ್ಟೋನ್ ಅಂತಾರೆ, ಅದು ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಹೇಳ್ತೀನಿ. ಇವತ್ತೇ ಮಾಡೋದು, ಆಯಿತಾ? ಇದಿಷ್ಟು ಹಾಕೋದ್ರಿಂದ ಕೂದಲು ಕಪ್ಪಗಾಗತ್ತೆ. ಅಫ್ಕೋರ್ಸ್ ಇದು ಎಲೆನ ಮುರಿದಿದ ತಕ್ಷಣ ಕಪ್ಪಾಗುತ್ತೆ, ಬಟ್ ನಿಮಗೆ ನ್ಯಾಚುರಲ್ ಡೈ ಕಲರ್ ಅಷ್ಟು ಕಪ್ಪಾಗಲ್ಲ. ಕಪ್ಪಾಗತ್ತೆ ಇಲ್ಲ ಅಂತ ನಾನು ಹೇಳ್ತಿಲ್ಲ. ನಿಮಗೆ ಇವಾಗ ಕೆಮಿಕಲ್ ಡೈ ಎಲ್ಲ ಹಾಕಿದಾಗ ಹಾಕ ಕಪ್ಪಾಗೋಕ್ಕೆ ಇದೇ ಕಾರಣ. ಓಕೆ, ಫಸ್ಟು ಇದ್ರಲ್ಲಿ ಎಣ್ಣೆನ ಮುಳುಗಿಸ್ತೀನಿ. ಹ್ಞೂ, ಓಕೆನಾ? ನೋಡಿ, ಪ್ಯಾರಾಚೂಟ್ ತೊಗೊಂಡಿದ್ದೀನಿ. ಎಣ್ಣೆನ ಇದರಲ್ಲಿ ಮುಳುಗಿಸ್ತಿಲ್ಲ, ಇದರಲ್ಲಿ ಎಣ್ಣೆ ಮುಳುಗಿಸ್ತಾ ಇದ್ದೀನಿ. ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಫೈನ್.
ಆಯಿತಾ? ಸುಮಾರು ಒಂದರಿಂದ ಎರಡು ಚಮಚ. ಓಕೆ, ಇದನ್ನು ಕಾಯಕ್ಕೆ ಇಟ್ಬಿಡ್ತೀನಿ ಫ್ರೆಂಡ್ಸ್. ನೋಡಿ, ಅದೆಲ್ಲ ಇಂಬ್ರುಕೊಂಡು ಕರ್ಬೇವಿನ ಸೊಪ್ಪು ಬೇಕಾದರೆ ಹಾಕ್ಕೊಳ್ಳಿ. ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇಲ್ಲ, ಓಕೆನಾ? ಬೇಕಿದ್ದರೆ ಹಾಕ್ಕೊಳ್ಳಿ. ಈ ಕಪ್ಪು ಕಲ್ಲಂತೂ ಮಸ್ಟ್ ಆ್ಯಂಡ್ should. ನಿಮಗೆ ಇವಾಗ ನೋಡಿ, ನೀವು ಕೆಮಿಕಲ್ ಡೈ ಹಾಕ್ತೀರಲ್ವಾ, ಫುಲ್ ಕಪ್ಪಗಾಗುತ್ತೆ. ನಾವು ಎಷ್ಟೇ ಮನೆ ಮದ್ದು ಹೇಳಿದ್ರೆ ಆ ಕಲರ್ ಬರಲ್ಲ. ಇದು ನೋಡಿ, ಇದು ಇಂಬ್ರುಕೊಂಡು ಕಲರೇ ಕಂಪ್ಲೀಟಾಗಿ ಚೇಂಜ್ ಆಗಬೇಕು, ಸುರುಟ್ಕೊಂಡು ಹೋಗ್ಬೇಕೆಲ್ಲ. ಓಕೆ ನೋಡಿ, ಎಣ್ಣೆನ ಅದರಲ್ಲಿ ಮುಳುಗಿಸಿಲ್ಲ, ಇದರಲ್ಲಿ ಎಣ್ಣೆನ ಮುಳುಗಿಸಿದ್ದೀನಿ. ಓಕೆನಾ? ಜಾಸ್ತಿ ಆಗಬಾರ್ದು. ಘಮ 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 ಅಂತ ನಿಮ್ಮ ಮನೇಲಿ ಒರಿಜಿನಲ್ ಗಿಡ ಇತ್ತು ಅಂದರೆ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಮಾಡ್ಕೊಳ್ಳಿ. ಓಕೆ, ಸಾಕು. ಈಗ ಆಫ್ ಮಾಡಿಬಿಡ್ತೀನಿ. ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗೋದು ನೋಡಿ. ಕಡ್ಡಿ ಗಿಡ್ಡಿ ಎಲ್ಲ ಯೂಸ್ ಮಾಡಬೇಕು ಭೃಂಗರಾಜದ್ದು, ಬರೀ ಎಲೆ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಇದು ತಣ್ಣಕ್ಕೆ ಹಾಕ್ಬಿಟ್ಬಿಡ್ತೀನಿ ನೋಡಿ. ಒಂದು ಫಿಲ್ಟ್ರಲ್ಲಿ ಸೋಸ್ಕೊಳ್ತೀನಿ. ಇದನ್ನು ಜಾಸ್ತಿ ಬೇಕಾದ್ರೂ ಮಾಡಿಟ್ಕೊಳ್ಬೋದು. ನಾನು ಜಾಸ್ತಿ ಮಾಡಿಟ್ಕೊಂಡಿದ್ದೀನಿ ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡೋದಕ್ಕೆ. ನಾನು ಆಲ್ಮೋಸ್ಟ್ ಇಪ್ಪತ್ತೈದು ದಿನ, ಒಂದು ತಿಂಗಳು ಅಂದ್ಕೊಳ್ಳಿ, ಇದ್ರದ್ದು ಶಾರ್ಟ್ಸ್ ಹಾಕಿದ್ದೆ ನಾನು. ಸೊ ಇದು ಸ್ವಲ್ಪ ಉಗುರು ಬೆಚ್ಚಗಿದೆ, ಓಕೆನಾ? ಈ ಟೈಮಲ್ಲಿ ಈ ಕಲ್ಲು ಹಾಕಬೇಕು. ಕಲ್ಲು ಅಂದರೆ ನೋಡಿ, ಬ್ಲ್ಯಾಕ್ ಸ್ಟೋನ್. ಇದನ್ನು ಕುಟ್ಬಿಟ್ಟು ಪುಡಿ ಮಾಡಿ ಹಾಕಬೇಕು. ಕುಟ್ಟಿ ಪುಡಿ ಮಾಡಿ ಹಾಕಬೇಕು. ಎಷ್ಟು ಹಾಕಬೇಕು ನೋಡಿ, ಬಿಟ್ಟು ಇದಿನ್ನೂ ಉಗುರು ಬೆಚ್ಚಗಿರುವಾಗಲೇ ಹಾಕ್ತಾಯಿದ್ದೀನಿ. ಒಂದು ಐದು ನಿಮಿಷ ಬಿಟ್ಬಿಡ್ತೀನಿ. ಅಲ್ಲ, ಇದನ್ನು ಬ್ಲ್ಯಾಕ್ ಸ್ಟೋನ್ ಅಂತಾರೆ. Okay, yet again patch test is must. ನಾನು ಒಂದು ಇಪ್ಪತ್ತೈದು ದಿನದಿಂದ ಇದನ್ನು ಉಪಯೋಗಿಸ್ತಿದ್ದೀನಿ ಈ ಎಣ್ಣೆನ, ಆಯಿತಾ? ಸೊ ಯಾ ಎಷ್ಟು ಹಾಕಿದೆ ಎಷ್ಟು ಹಾಕಿದೆ ಎಷ್ಟಕ್ಕೆ ಎಷ್ಟು ಹಾಕಿದೆ, ಎಣ್ಣೆಲಿ ಪದಾರ್ಥಗಳಲ್ಲಿ ಮುಳುಗಿಸಿಲ್ಲ, ಪದಾರ್ಥಗಳನ್ನ ಎಣ್ಣೆಲಿ ಮುಳುಗಿಸಿದ್ದೀವಿ. ಓಕೆ, ಇದು ನಾರ್ಮಲ್ ಅಪ್ಲಿಕೇಶನ್. ಆಮೇಲೆ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್, ನಾವು ಯಾವುದೇ ಡೈ ಹಾಕೋಕ್ಕೆ ಮುಂಚೆ ನಮ್ಮ ಕೂದಲು ಕಪ್ಪಾಗಬೇಕು, ನಮ್ಮ ಕೂದಲು ಬೆಳಿಬೇಕು, ಎಕ್ಸೆಟ್ರಾ ಎಕ್ಸೆಟ್ರಾ ಅಂದರೆ ನೋಡಿ, ನನ್ನ ಕೂದಲಲ್ಲಿ ಎಣ್ಣೆ ಇದೆ. ನಾನು ಎಟ್ಟಾಗಿನ ಸ್ನಾನ ಮಾಡಿದರೂ ನನ್ನ ಕೂದಲಲ್ಲಿ ಎಣ್ಣೆ ಇರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಈ ಕೇರಳ ಪೀಪಲ್ನ ತಗೊಳ್ಳಿ, ಅವ್ರು ಯಾವತ್ತೂ ಅಷ್ಟೇ ಚೆನ್ನಾಗಿ ಎಣ್ಣೆ ಹೋಗಂಗೆ ಅವರು ತಲೆಗೆ ಶೀಗೆಕಾಯಿ ಅಥವಾ ಸೋಪು ಹಾಕಲ್ಲ. ಮಾಯ್ಶ್ಚರೈಸರ್ ಇರಬೇಕು, ಆವಾಗಲೇ ಕೂದಲು ಕಪ್ಪಗಾಗುತ್ತೆ. ನಂಬರ್ ಒನ್, ಸ್ಪ್ಲಿಟ್ ಎಂಡ್ಸ್ ಬರಲ್ಲ. ಭೃಂಗರಾಜದಿಂದ ನಿಮಗೆ ಸ್ಪ್ಲಿಟ್ ಎಂಡ್ಸ್ ಬರಲ್ಲ. ನೋಡಿ, ನಿಮ್ಮ ಮನೇಲಿ ಭೃಂಗರಾಜ ಗಿಡ ಇತ್ತು ಅಂದರೆ ಅದನ್ನು ತೊಳೆದ್ಬಿಟ್ಟು ಒಣಗಿಸಿ, ಅಂದರೆ ಒಣಗಿಸಿಂದ ಡ್ರೈ ಮಾಡಿ ಅಲ್ಲ, ಆ ನೀರೆಲ್ಲ ವಾ ಇದಾಗೋವರೆಗೂ ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಮಿಕ್ಸಿಗೆ ಹಾಕಿ ಇದು ಮಾಡ್ಕೊಳ್ಳಿ. ಆಪ್ಷನಲ್ ಕರ್ಬೇವಿನ ಸೊಪ್ಪು ಬೇಕಿದ್ದರೆ ಹಾಕ್ಕೊಳ್ಳಿ. ನಾನು ಬ್ಲ್ಯಾಕ್ ಸ್ಟೋನ್ ಹಾಕಿರೋದ್ರಿಂದ ಕರ್ಬೇವಿನ ಸೊಪ್ಪು ಹಾಕಿಲ್ಲ. ಫೈನ್. ಸೊ ಇದು ನಾರ್ಮಲ್ ಆಯಿಲಿಂಗ್ ಮಾಡ್ತಿದ್ದೀನಿ ನಾನು, ಆಯಿತಾ? ನೆಕ್ಸ್ಟು ದಯವಿಟ್ಟು ಯಾರ್ಯಾರಿಗೆ ಕೂದಲು ಚೆನ್ನಾಗಿರಬೇಕು ಅಂತ ನೀವೇನಾರು ಅಂದ್ಕೊಂಡಿದ್ರೆ ಅಂಥವರು ದಯವಿಟ್ಟು ಶ್ಯಾಂಪೂನೇ ಮುಟ್ಟಬಾರ್ದು. ಸೀಗೆಕಾಯಿ ಈಗ ಸದ್ಯದಲ್ಲೇ ರೀಟಾ ಇದೆಲ್ಲ ತರಿಸಿದ್ದೀನಿ ನಾನು. ಅವತ್ತು ಶಾರ್ಟ್ಸ್ ಮಾಡಿದೆ, ನಾನು ಅದು ಶ್ಯಾಂಪೂ ಮಾಡೋದು ತೋರಿಸ್ತೀನಿ. ಓಕೆ, ಸೊ ನಾನು ಯಾವಾಗಲೂ ಅಷ್ಟೇ ಹೇಳಿದ್ದು ಬುಡಕ್ಕೆ ಹಾಕ್ಕೊಳ್ಳಿ ಅಂತ. ಈ ಬ್ಲ್ಯಾಕ್ ಸ್ಟೋನ್ ಏನು ಗೊತ್ತಾ, ಇದನ್ನು ನಮ್ಮ ಕೂದಲನ್ನ ಕಪ್ಪು ಮಾಡುತ್ತೆ, ನಂಬರ್ ಒನ್. ಇದನ್ನು ಕಾಜಲೆಲ್ಲ ಮಾಡ್ತಾರೆ, ಅವರು ಉಪಯೋಗಿಸ್ತಾರೆ. ಈ ಕಣ್ಕಪ್ಪೆಲ್ಲ ಮಾಡ್ತಾರೆ ನೋಡಿ, ಅವರು ಜಾಸ್ತಿ ಉಪಯೋಗಿಸ್ತಾರೆ ಇದನ್ನು. ಸೊ ಇದು ಆಯುರ್ವೇದಿಕಲಿ ಪ್ರೂವ್ಡ್ ಡೈಗಾಗಿರ್ಬೋದು. ಸೊ ನೆಕ್ಸ್ಟು ಅದ್ರಲ್ಲಿ ಡೈ ತರ್ತೀನಿ. ಈಗ ಫಸ್ಟು ಆಯಿಲ್ ನೋಡೋಣ. ಇದು ನೀವು ಯಾವಾಗ ಯಾವಾಗ ವೀಕ್ಲಿ ವೀಕ್ಲಿ ಒಂದು ಮೂರಿಂದ ನಾಲ್ಕು ಸಲ ಆಯಿಲಿಂಗ್ ಮಾಡಿ. ಐದರ್ ಓಕೆ, ಕೆಲವ್ರಿಗೆ ಇಷ್ಟ ಆಗಲ್ಲ ವರ್ಕಿಂಗ್ ಅವ್ರಿಗೆ, ನಾವು ಕೂದಲಲ್ಲಿ ವರ್ಕ್ ಮಾಡ್ಬೇಕಾದ್ರೆ ಎಣ್ಣೆ ಇಟ್ಕೊಳ್ಬೇಕು ಅಂತ. ಸೊ ನೈಟ್ ಚೆನ್ನಾಗಿ ಬುಡಕ್ಕೆ ಅಪ್ಲೈ ಮಾಡಿ. ನಾನು ಯೂಶ್ವಲಿ ನಾನು ಇಲ್ಲಿ ಅಪ್ಲೈಯೇ ಮಾಡಲ್ಲ. ಸೊ ನಾನು ಜಾಸ್ತಿ ಬುಡಕ್ಕೆ ಅಪ್ಲೈ ಮಾಡೋದು. ನೋಡಿ, ಚೆನ್ನಾಗಿ ಒಂದೆರಡು ನಿಮಿಷ ಮಸಾಜ್ ಮಾಡಿ. ನಾನು ನಿಮಗೆ ಫೋರ್ is to eight ಹೇಳ್ಕೊಟ್ಟೆ, ಫೋರ್ is to four ಮಾಡಿಕೊಡೋದು ಅಂತಲೂ. ನೋಡಿ, ಈ ಥರ ಇಟ್ಕೊಂಡು ಈ ಥರ ಇಟ್ಕೊಂಡು ನೆತ್ತಿಗೆ ಹಚ್ಚೋದು. ಓಕೆ, ನೋಡಿ, ಆಮ್ಲ ಇದೆ, ನಲ್ಲಿಕಾಯಿ, ಹೈಬಿಸ್ಕಸ್ಸು, ಆ್ಯಂಟಿ ಆಕ್ಸಿಡೆಂಟು, ವಿಟಮಿನ್ ಸಿ ತುಂಬಿ ತೊಳಕಿದೆ. ಹೈಬಿಸ್ಕಸಲ್ಲಿ, ದಾಸವಾಳದಲ್ಲಿ ಕಂಡೀಷ್ನರ್ ಇದೆ, ಆಯಿತಾ? ಕೆಲವ್ರು ಅಂತಾರಲ್ಲ, ಹೇಮಾ ನಮ್ಗೆ ಇಲ್ಲಿ ಕೂದಲು ಸ್ಪ್ಲಿಟ್ ಆಗೋಗಿದೆ, ಎರಡು ಸೀಲ್ ಬಿಟ್ಟಿದೆ, ಕೂದಲುಗಳು ಕವಲೊಡೆಯುತ್ತೆ ಅಂತ ಹೇಳೋರು ಹಿಂದಿನ ಕಾಲದಲ್ಲಿ. ಸೊ ಇದೆಲ್ಲ ರೀಸನ್ಸು. ಸೊ ನೀವು ಬೇಕಾದರೆ ನೋಡಿ, ಇಲ್ಲೆಲ್ಲ ಆಯಿಲಿಂಗ್ ಮಾಡಿಕೊಂಡು ಮಲ್ಕೊಂಬಿಡಿ ನೈಟು. ಬಿಫೋರ್ ಸ್ಲೀಪ್ ಒಂದು ಟೂ ಅವರ್ಸ್ ಮುಂಚೆ ಆಯಿಲಿಂಗ್ ಮಾಡ್ಕೊಳ್ಬೇಕು. ಓಕೆ, ಚೆನ್ನಾಗಿ ಆಯಿಲೆಲ್ಲ ಇನ್ಫ್ಯೂಸ್ ಆಗಬೇಕು. ನೀವು ಬೆಳಗ್ಗೆ ಮಾಡ್ಕೊಂಡ್ರೆ ಸ್ಟೀಮಿಂಗ್ ಕೊಡಿ. ನಾನು ಈಗಾಗಲೇ ಬಟ್ಟೆಯಲ್ಲಿ ಸ್ಟೀಮಿಂಗ್ ಮಾಡೋದು ಹೇಳ್ಕೊಟ್ಟಿದ್ದೀನಿ. ನೀವು ಬೆಳಗ್ಗೆ ಮಾಡಲ್ಲ ಅಂತ ಪಕ್ಷದಲ್ಲಿ ಸಂಜೆ ಆಯಿಲಿಂಗ್ ಮಾಡೋಂಗಿದ್ರೆ ಸ್ಟೀಮಿಂಗ್ ಕೊಡೋಕೆ ಹೋಗಬೇಡಿ. ಚೆನ್ನಾಗಿ ಮಸಾಜ್ ಮಾಡಿ ಬಿಟ್ಬಿಡಿ. Okay, fine. So ಇಷ್ಟೇ. ಇದನ್ನು ಮಾಡ್ತಾ ಬನ್ನಿ. ಕೆಲವೇ ದಿನಗಳಲ್ಲಿ, ನಾನು ಒಂದು ತಿಂಗಳು ಅಂತ ಜಾಸ್ತಿ ಹೇಳಿದ್ದೀನಿ, ಕೆಲವು ದಿನಗಳಲ್ಲಿ ನಿಮ್ಮ ಗ್ರೇ ಹೇರ್ಸ್ ಕಪ್ಪಗಾಗ್ತಾ ಹೋಗುತ್ತೆ. ಯಾಕಂದರೆ ನಾವು ಬುಡದಿಂದ ಹ್ಯಾಂಡಲ್ ಮಾಡೋಕ್ಕೆ ಶುರು ಮಾಡಿದ್ದೀವಿ, ಆಯಿತಾ?
ಸೊ ಯೆಟ್ ಅಗೇನ್ ಇದಕ್ಕೆಲ್ಲ ಪ್ಯಾಚ್ ಟೆಸ್ಟ್ ಆಗಬೇಕು, ಎ ಟು ಝೆಡ್. ಐದರ್ ಭೃಂಗರಾಜ್ ಆಗಿರಬೇಕು ಅಥವಾ ಆಮ್ಲ, ಹೈಬಿಸ್ಕಸ್ಸು, ಬ್ಲ್ಯಾಕ್ ಸ್ಟೋನು, ಪ್ರತಿಯೊಂದದ್ದು ಪ್ಯಾಚ್ ಟೆಸ್ಟ್ ಆಗಿರಬೇಕು. ಓಕೆನಾ? ಇದು ನಾನು ಒಂದು ತಿಂಗಳು ಅಂತ ಟೈಮ್ ಕೊಟ್ಟಿದ್ದೀನಿ ನಿಮಗೆ, ಯೂಶ್ವಲಿ ಅದಕ್ಕಿಂತ ಕಮ್ಮಿನೇ. ಬ್ಲ್ಯಾಕ್ ಸ್ಟೋನ್ದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಆಯಿತಾ? ಅದು ಎಲ್ಲರಿಗೂ ಸೂಟ್ ಆಗಲ್ಲ, ಅದು ರಾಮಬಾಣ ಸೂಟ್ ಆದರೆ. ಓಕೆ, ಅದಕ್ಕೆ ಫೋಕಸ್ ಮಾಡ್ತೀನಿ ಹೊರತು ಕೂದಲಿಗೆ ಫೋಕಸ್ ಮಾಡಲ್ಲ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಇನ್ಫಾರ್ಮೇಷನ್ಸ್ ಬೇಕಾದರೆ ನಾನು ಹಂಡ್ರೆಡ್ ತೌಸಂಡ್ ಪರ್ಸೆಂಟ್ ಚಾಲೆಂಜ್ ಮಾಡಿ ಹೇಳ್ತೀನಿ. ಕೊಬ್ಬರಿ ಎಣ್ಣೆಗೆ ಇದಿಷ್ಟು ಮಿಕ್ಸ್ ಮಾಡಿ ನೀವು ಹಚ್ತಾ ಬರೋದ್ರಲ್ಲಿ ನಾನು ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ. ಅದು ಹದಿನೈದು ದಿನ, ಒಂದು ವಾರ, ಒಂದು ವಾರದೊಳಗೆ ಆಗ್ಬೋದು, depend on your grey hairs. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. At least weekly patch test ಆದಮೇಲೆ ವೀಕ್ಲಿ ಎರಡು ಸಲ, ಅದು ಚೆನ್ನಾಗಿ ನಿಮ್ಗೆ ಇಂಪ್ರೂವ್ ಆದಮೇಲೆ ವೀಕ್ಲಿ ಮೂರು ಸಲ ಮಾಡಲೇಬೇಕು. ಓಕೆ, ನೆಕ್ಸ್ಟು ನೆಕ್ಸ್ಟ್ ಡೇ ನೀವು ಸೀಗೆಕಾಯಿನ ಆಮೇಲೆ ಜಾಸ್ತಿ ಎಣ್ಣೆ ಇದೆಲ್ಲ ತೆಗೆದು ಬಿಡಬೇಡಿ. ಯೂಶ್ವಲಿ ಸ್ವಲ್ಪ ಅಟ್ಲೀಸ್ಟ್ ಇವಾಗ ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ತೆಗೀರಿ, ತರ್ಟಿ ಪರ್ಸೆಂಟ್ ಎಣ್ಣೆ ಇರಲೇಬೇಕು. ಇವಾಗ ನಾನು ನಾಳೆ ಅಥವಾ ನಾಳಿದ್ದು ನಾನು ವಾಶ್ ಮಾಡಿದಾಗ ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಎಣ್ಣೆ ಇದ್ದೇ ಇರುತ್ತೆ. ಜಸ್ಟ್ ಇನ್ ಫಾರ್ಟಿ ಪರ್ಸೆಂಟ್ ಅಷ್ಟೇ ನಾನು ಮೈಲ್ಡಾಗಿ ಶಾಂಪು ಮಾಡ್ತೀನಿ. ಓಕೆನಾ? ಅದು ಮಾಯಿಶ್ಚರೈಸರ್. ನಾನು ಈಗಾಗಲೇ ಹೇಳಿದ್ದೀನಿ, ಕೇರಳದಲ್ಲಿರೋರಿಗೆ ಕೂದಲು ಯಾಕೆ ದಟ್ಟವಾಗಿ ಉದ್ದವಾಗಿದೆ, ಕಪ್ಪುಗಿದೆ ಅಂದರೆ this is the main reason. ಅವ್ರು ಇಡೀ ನಾವು ಎಷ್ಟು ಡ್ರೈ, ಇವಾಗ ನಾವು ಚೆನ್ನಾಗಿ ಸೀಗೆಕಾಯಿ ಶಾಂಪು ಹಾಕಿ ತೆಗೆದುಬಿಟ್ಟಿದ್ದೀವಿ, ಡ್ರೈ ಆಗೋಗುತ್ತೆ ನಮಗೆ. ಅದು ಎಣ್ಣೆ ಬೇಕಾಗುತ್ತೆ ಕೂದಲಿಗೆ, ಆವಾಗ ಡ್ರೈ ಆಗ್ತಾ ಬರುತ್ತೆ, ಆವಾಗ ಡ್ಯಾಂಡ್ರಫ್ ಸ್ಟಾರ್ಟ್ ಆಗುತ್ತೆ, ಸ್ಕ್ಯಾಲ್ಪ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಹೇರ್ ಫಾಲ್ ಸ್ಟಾರ್ಟ್ ಆಗುತ್ತೆ, ಗ್ರೇ ಹೇರ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಮಾಯಿಶ್ಚರೈಸರ್ ಬಿಡಿ ಅಂತ ಹೇಳೋದು ಅಂದರೆ, ಸೊ ಅದಕ್ಕೋಸ್ಕರ ಎಣ್ಣೆ ಬಿಡಿ ಅಂತ. ಓಕೆನಾ? ಸೊ ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸು, ಅನಿಸಿಕೆ, ಅಭಿಪ್ರಾಯ ಇದ್ದರೆ let me no. ಹೊಸಬ್ರು ಯಾರಾದರೂ ನೋಡ್ತೀರಾ ಫಸ್ಟ್ ಟೈಮ್, ದಯವಿಟ್ಟು ತ್ರೀ ಡಾಟ್ಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, black stone is ayurvedically proved, ಆಯಿತಾ? ನಾನೇನು ಹೊಸದಾಗೇನು ತಂದಿಲ್ಲ ಅದನ್ನು. ಓಕೆನಾ ಫ್ರೆಂಡ್ಸ್? ಬಟ್ ಬಳಕೆಯಲ್ಲಿಲ್ಲ ಅದು ಅಷ್ಟೇ. ಬಟ್ ಈಗ ಬಳಕೆ ತರಲೇಬೇಕು, ಯಾಕಂದರೆ ಗ್ರೇ ಹೇರ್ಸ್ ಜಾಸ್ತಿ ಆಗ್ತಿದೆ. ಅದು mainly use for grey hairs ಮತ್ತು ಕಾಜಲ್ ಮೇಕಿಂಗ್. ಓಕೆ, ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಕಾಜಲ್ ಮಾಡ್ತಾರೆ, ಕೆಮಿಕಲ್ ಮಿಕ್ಸ್ ಮಾಡಿ, ಆಯಿತಾ? ನಾವು ಪ್ಯೂರ್ ಫಾರ್ಮಲ್ಲಿ ತಂದು ಮಾಡಿದ್ದೀವಿ ಇವತ್ತು, ಏನು ಕೆಮಿಕಲ್ ಮಿಕ್ಸ್ ಮಾಡಿದೆ ನಿಮ್ಮ ಎದುರಿಗೆ ತೋರಿಸಿದ್ದೀನಿ. ಪ್ಯಾಚ್ ಟೆಸ್ಟ್ ಕ್ವಾಂಟಿಟಿ ತುಂಬ ಮುಖ್ಯ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸಿ. ಇನ್ನೇನೋ ನಿಮ್ಗೆ ಡೌಟ್ಸ್ ಇದ್ದರೆ let me know. Thank you for watching. ಹೋಗಿ ಬರಲ್ಲ.